ಗಣೇಶನು ವಿಘ್ನ ನಿವಾರಕನಾದುದರಿಂದ ಗಣೇಶನಿಗೆ ಪ್ರಥಮ ಪೂಜೆಯನ್ನು ಸಲ್ಲಿಸಿ ಯಾವುದೇ ಕೆಲಸವನ್ನು ಪ್ರಾರಂಭಿಸುವಾಗ ಎಲ್ಲ ರೀತಿಯ ವಿಘ್ನಗಳನ್ನು ಹೋಗಲಾಡಿಸಿ ನಿರ್ವಿಘ್ನವಾಗಿ ನಡೆಸಿಕೊಡಬೇಕೆಂದು ಬೇಡಿಕೊಳ್ಳುವುದು ಒಂದು ಸಂಪ್ರದಾಯವಾಗಿ ಹಿಂದಿನಿಂದಲೂ ಬೆಳೆದು ಬಂದಿದೆ. ಗಣೇಶನನ್ನು ಪೂಜಿಸದೆ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಿದರೆ ವಿಫಲವಾಗುವ ಸನ್ನಿವೇಶಗಳನ್ನು ಕತೆಗಳಲ್ಲಿ, ಭಕ್ತಿಗೀತೆಗಳಲ್ಲಿ ಕೇಳಿರಬಹುದು. ಗಣಪತಿಯ ಕಲ್ಪನೆಯ ಬೀಜಗಳು ಋಗ್ವೇದದಲ್ಲಿ ಕಂಡುಬಂದರೂ ನಾವಿಂದು ಪೂಜಿಸುವ ಗಣಪತಿಯು ಪುರಾಣ ಯುಗದಲ್ಲಿ ರೂಪುಗೊಂಡನು. ಗಣಪತಿ ಎಂಬ ಪದದ ಅರ್ಥವನ್ನು ನೋಡಿದರೆ ಗಣ ಅಂದರೆ ಗುಂಪಿನ ಪತಿ ಗಣಪತಿ ಎನಿಸಿಕೊಳ್ಳುತ್ತಾನೆ. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಆನೆಯ ಮುಖವಿರುವುದರಿಂದ ಗಣೇಶನು ಗಜಮುಖನಾಗಿದ್ದಾನೆ. ಆದರೆ ಗಜ ಶಬ್ದಕ್ಕೆ ಆಳವಾದ ಅರ್ಥವಿದೆ. ಗ ಎಂದರೆ ಗತಿ, ಅಂದರೆ ಜೀವನದ ಪರಮಧ್ಯೇಯದತ್ತ ಸಾಗುವುದು. ಜ ಎಂದರೆ ಜನ್ಮ. ಆದ್ದರಿಂದ ಗಜ ಎಂದರೆ ಯಾರಿಂದ ಈ ವಿಶ್ವವು ಹುಟ್ಟಿ ಯಾರ ಕಡೆಗೆ ಸಾಗುತ್ತಿರುವುದೋ, ಯಾರಲ್ಲಿ ಲಯವಾಗುವುದೋ ಅಂತ ಪರಮಾತ್ಮನೆಂದರ್ಥ. ಗಣಪತಿಗೆ ಆನೆಯ ತಲೆಯು ಹೇಗೆ ಬಂದಿತೆಂಬುದಕ್ಕೆ ಅನೇಕ ರೀತಿಯ ಕತೆಗಳಿವೆ. ಅವುಗಳಲ್ಲಿ ಕೆಲವು ಹೀಗಿವೆ. ಒಂದನೆಯದು, ಕೆಲಸ ಕಾರ್ಯಗಳಲ್ಲಿ ಉಂಟಾಗುವ ವಿಘ್ನಗಳನ್ನು ನಿವಾರಿಸುವ ಉದ್ದೇಶದಿಂದ ಒಬ್ಬ ದೇವರಿಗಾಗಿ ದೇವತೆಗಳೇ ಬಯಸಿದಾಗ ಶಿವನೇ ಪಾರ್ವತಿಯ ಗರ್ಭದಿಂದ ಗಜಾನನಾಗಿ ಹುಟ್ಟಿದನು ಎಂಬ ಕಥೆಯಿದೆ. ಎರಡನೆಯ ಕತೆ, ಪಾರ್ವತಿಯು ಒಮ್ಮೆ ವಿನೋದಕ್ಕಾಗಿ ತನ್ನ ಮೈಯ ಜಿಡ್ಡಿನಿಂದ ಆನೆಯ ಮೊಗದ ಮೂರ್ತಿಯನ್ನು ಮಾಡಿ ಗಂಗಾ ನದಿಯಲ್ಲಿ ಹಾಕಿದಾಗ ಪಾರ್ವತಿ ಹಾಗೂ ಗಂಗೆಯರಿಬ್ಬರೂ ಆ ಗೊಂಬೆಯನ್ನು ತಮ್ಮ ಮಗುವೆಂದು ಕರೆದುದರಿಂದ ಗಜಮುಖನು ದ್ವೈಮಾತರನೆಂದು ಹೆಸರಾದನು. ಮೂರನೆಯ ಕತೆ, ಇದೊಂದು ಜನಪ್ರಿಯವಾದ ಕಥೆಯಾಗಿದೆ. ಶಿವನು ಮನೆಯಿಂದ ಹೊರಗೆ ಹೋಗಿದ್ದ ಸಮಯದಲ್ಲಿ ಪಾರ್ವತಿಯು ಮಗುವಿನ ಮೂರ್ತಿಯನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನು ತುಂಬಿ ಮನೆಯ ಮುಂದೆ ಕಾವಲು ನಿಲ್ಲಿಸಿದ್ದಳು. ಶಿವನು ಮನೆಯೊಳಗೆ ಪ್ರವೇಶಿಸಬೇಕೆಂದು ಮುಂದಾದಾಗ ಈ ಕಾವಲುಗಾರ ಶಿವನನ್ನು ತಡೆದನು. ಇದರಿಂದ ಕೋಪಗೊಂಡ ಶಿವನು ಆತನ ತಲೆಯನ್ನು ಕತ್ತರಿಸಿದನು. ಮಗನ ಪರಿಸ್ಥಿತಿಯನ್ನು ನೋಡಿ ಪಾರ್ವತಿ ರೋಧಿಸತೊಡಗಿದಳು.
ಮಗುವಿನ ತಲೆಯು ಎಲ್ಲಿಯೂ ಕಾಣಲಿಲ್ಲ. ಶಿವಗಣದ ಭೂತವೊಂದು ಅದನ್ನು ತಿಂದು ಮುಗಿಸಿತ್ತು. ಆಗ ಶಿವನು ಒಂದು ಆನೆ ತಲೆಯನ್ನು ತರಿಸಿ ಮಗುವಿನ ದೇಹಕ್ಕೆ ಜೋಡಿಸಿ ಜೀವವನ್ನು ತುಂಬಿದನು. ತಾನು ಮಾಡಿದ ತಪ್ಪನ್ನು ಸರಿಪಡಿಸಲು ಶಿವನು ಆ ಮಗನನ್ನು ಶಿವಗಣಗಳಿಗೆಲ್ಲ ಅಧಿಪತಿಯನ್ನಾಗಿ ನಿಯಮಿಸಿದನು. ಹೀಗೆ ಅವನು ಗಣಪತಿಯಾದನು. ಹೀಗೆ ಗಜಮುಖನಾದ ಗಣಪತಿಗೆ ಎರಡು ಕೋರೆಗಳು ಇರಬೇಕಾಗಿತ್ತು. ಆದರೆ ಈಗಿರುವುದು ಒಂದೇ ದಂತ ಅಲ್ಲವೇ? ಇನ್ನೊಂದು ಏನಾಯಿತೆಂದು ನೋಡಿದರೆ ಅದಕ್ಕೆ ಪೌರಾಣಿಕವಾದ ಕಥೆಯಿದೆ. ಅದರ ಪ್ರಕಾರ ಗಣೇಶನು ಪರಶುರಾಮನೊಡನೆ ಯುದ್ಧ ಮಾಡುವಾಗ ಗಣೇಶನ ಒಂದು ದಂತ ಮುರಿದು ಹೋಯಿತಂತೆ. ಮುಂದೆ ಈ ದಂತವು ವ್ಯಾಸರು ಮಹಾಭಾರತ ಬರೆಸಿದಾಗ ಲೇಖನಿಯಂತೆ ಉಪಯೋಗವಾಯಿತಂತೆ. ಚಂದ್ರನಿಗೆ ಶಾಪವನ್ನು ನೀಡಿದ ಕಥೆಯು ಎಲ್ಲರಿಗೂ ತಿಳಿದಿರಬಹುದು. ಗಣೇಶನ ಸೋದರ ಸ್ಕಂದ ಅಂದರೆ ಸುಬ್ರಹ್ಮಣ್ಯನೊಡನೆ ವಿಶ್ವ ಪರ್ಯಟನೆಯ ಸ್ಪರ್ಧೆಯನ್ನು ಯುಕ್ತಿಯಿಂದ ಗೆದ್ದನು. ಸ್ಕಂದನು ತನ್ನ ವಾಹನವಾದ ನವಿಲಿನ ಮೇಲೆ ಕುಳಿತು ವಿಶ್ವ ಪರ್ಯಟನೆ ಮಾಡಿ ಬರುವ ಸಮಯದಲ್ಲಿ ಗಣೇಶನು ತನ್ನ ವಾಹನವಾದ ಇಲಿಯ ಮೇಲೆ ಕುಳಿತು ತಂದೆ ತಾಯಿಯರ ಪ್ರದಕ್ಷಿಣೆಯನ್ನು ಮಾಡಿ ತಂದೆ ತಾಯಿಯರ ಪ್ರದಕ್ಷಿಣೆ ಮಾಡಿದರೆ ವಿಶ್ವ ಪರ್ಯಟನೆ ಮಾಡಿದಂತೆ ಎಂದು ಗಣೇಶನು ವಾದಿಸುತ್ತಾನೆ. ಇದರಿಂದ ಸಿದ್ಧಿ ಬುದ್ಧಿ ಎಂಬ ನಲ್ಲೆಯರು ದೊರಕಿದರು. ಗಜಮುಖನು ಮೋದಕ ತಿಂದು ಹೊಟ್ಟೆ ತುಂಬಿ ಒಡೆದಾಗ ಬೀದಿಯಲ್ಲೆಲ್ಲ ಮೋದಕಗಳು ಬಿದ್ದುವಂತೆ. ಅವುಗಳನ್ನು ಗಣೇಶನು ಪುನಃ ಹೊಟ್ಟೆಯಲ್ಲಿ ತುಂಬಿಕೊಂಡನಂತೆ. ಅದನ್ನು ನೋಡಿ ಚಂದ್ರನು ನಕ್ಕಾಗ ಕೋಪಗೊಂಡ ಗಣೇಶನು ಚಂದ್ರನಿಗೆ ವೃದ್ಧಿ ಹ್ರಾಸಗಳುಂಟಾಗಲೆಂದು ಶಪಿಸಿದನಂತೆ. ಇನ್ನು ಗಣಪತಿಯ ವಿವಿಧ ಅಂಗ, ಆಯುಧ ಹಾಗೂ ವಾಹನಗಳ ಸಂಕೇತವನ್ನು ನೋಡೋಣ. ಆತನ ಕಿವಿಗಳಿಗೆ ಭಕ್ತರೆಲ್ಲರ ಪ್ರಾರ್ಥನೆ ಕೇಳುವಷ್ಟು ಹಾಗೂ ಒಳಿತು ಕೆಡುಕುಗಳನ್ನು ಸೋಸಿ ತೆಗೆಯುವ ಶಕ್ತಿಯುಂಟು. ಎರಡು ದಂತಗಳಲ್ಲಿ ಮುರಿಯದೇ ಇರುವ ದಂತವು ಅದ್ವಿತೀಯ ಸತ್ಯಕ್ಕೆ ಸಂಕೇತವಾಗಿದ್ದರೆ, ಮುರಿದ ದಂತವು ಅಪರಿಪೂರ್ಣ ಪ್ರಪಂಚವನ್ನು ಪ್ರತಿನಿಧಿಸುತ್ತದೆ. ಗಣಪತಿಯ ಬಾಗಿದ ಸೊಂಡಿಲು ಓಂಕಾರದ ಅಥವಾ ಪ್ರಣವದ ಸಂಕೇತ. ಪ್ರಣವವು ಪರಬ್ರಹ್ಮ ಸಂಕೇತವಾಗಿದ್ದು ಗಣಪತಿಯೂ ಪರಬ್ರಹ್ಮನೇ ಎಂದು ಸೂಚಿಸುತ್ತದೆ. ಲಂಬೋದರವು ಆತನ ಹೊಟ್ಟೆಯಲ್ಲಿ ಸಮಸ್ತ ಬ್ರಹ್ಮಾಂಡಗಳೂ ಉಂಟೆಂದು ಸೂಚಿಸುತ್ತದೆ. ಪಾಶವು ರಾಗಕ್ಕೆ, ಅಂಕುಶವು ಕ್ರೋಧಕ್ಕೆ ಸಂಕೇತ.
ಪಾಶದಂತೆ ರಾಗವು ಬಂಧಿಸುತ್ತದೆ, ಅಂಕುಶದಂತೆ ಕ್ರೋಧವು ನೋಯಿಸುತ್ತದೆ. ಇನ್ನು ಗಣಪತಿಯ ವಾಹನವಾದ ಇಲಿಯ ಬಗ್ಗೆ ನೋಡೋಣ. ಮೂಷಿಕ ಎಂದರೆ ಇಲಿ ಎಂದರ್ಥ. ಮೂಷಕ ಎಂಬ ಪದವು ಮುಷ್ ಎಂಬ ಧಾತುವಿನಿಂದ ಬಂದಿದೆ. ಇಲಿಯು ಕಳ್ಳತನದಿಂದ ವಸ್ತುಗಳಲ್ಲಿ ಪ್ರವೇಶಿಸಿ ಅವುಗಳನ್ನು ಒಳಗಿನಿಂದಲೇ ನಾಶ ಮಾಡುತ್ತದೆ. ಅದೇ ರೀತಿ ಅಹಂಕಾರವೂ ತಮಗೆ ಗೊತ್ತಿಲ್ಲದಂತೆ ಸದ್ದಿಲ್ಲದೆ ನಮ್ಮ ಮನಸ್ಸನ್ನು ಪ್ರವೇಶಿಸಿ ನಮ್ಮನ್ನೇ ನಾಶ ಮಾಡುತ್ತದೆ. ಹೀಗೆ ಮೂಷಕವು ಅಹಂಕಾರದ ಅಥವಾ ಮನುಷ್ಯನ ಹೃದಯವನ್ನು ಕದಿಯುವ ಪ್ರೇಮವನ್ನು ಪ್ರತಿನಿಧಿಸಬಹುದು. ಇನ್ನು ಗಣಪತಿಯ ಅನೇಕ ರೂಪಗಳ ಬಗ್ಗೆ ನೋಡಿದರೆ ಬಾಲಗಣಪತಿ, ತರುಣ ಗಣಪತಿ, ವಿನಾಯಕ, ಹೇರಂಬ ಗಣಪತಿ, ವೀರಗಣಪತಿ, ಶಕ್ತಿ ಗಣಪತಿ, ನೃತ್ಯ ಗಣಪತಿ, ವರಸಿದ್ಧ ವಿನಾಯಕ ಮೊದಲಾದ ರೂಪಗಳಿವೆ. ಗಣಪತಿಯು ಯಾವುದೇ ರೂಪದಲ್ಲಿದ್ದರೂ ದೇವಸ್ಥಾನಗಳಲ್ಲಿ ಹಾಗೂ ಶುಭ ಕಾರ್ಯಗಳನ್ನು ಆರಂಭಿಸುವಾಗ ಮೊದಲನೆಯ ಪೂಜೆಯು ಎಂದಿಗೂ ಗಣಪತಿಗೇ ಸಲ್ಲುತ್ತದೆ. ಗಣಪತಿಯು ಎಲ್ಲ ಕಲೆ ವಿಜ್ಞಾನಗಳಿಗೆ, ಸಕಲ ವಿದ್ಯೆಗಳಿಗೆ ನೆಲೆಯಾಗಿದ್ದಾನೆ. ಯಾವುದೇ ರೀತಿಯ ಸಾಧನೆಗಳಿಗೂ ಆತನ ಯಶಸ್ಸನ್ನು ನೀಡಬಲ್ಲ. ವಿಜ್ಞಾನ ತಂತ್ರಜ್ಞಾನಗಳು ಎಷ್ಟೇ ಮುಂದುವರೆದರೂ ದೇವರೆಂಬ ಒಂದು ನಿಗೂಢ ಶಕ್ತಿಯನ್ನು ಇಂದುವರೆಗೂ ಭೇದಿಸಲಾಗಲಿಲ್ಲ. ಹಾಗೆ ವಿಜ್ಞಾನಿಗಳು ಕೂಡ ತಮ್ಮ ಕೆಲಸಗಳ ಯಶಸ್ಸಿಗೆ ದೇವರ ಒಂದು ಕೃಪೆಯನ್ನು ಕೋರುತ್ತಾರೆಂಬುದಕ್ಕೆ ಭಾರತೀಯ ಮೂಲದ ಅಮೆರಿಕಾದ ಸಂಜಾತೆ ಸುನೀತಾ ವಿಲಿಯಮ್ಸೇ ಸಾಕ್ಷಿ ಅಲ್ಲವೇ?